Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಶೇಷವಾದ ಜಾಗ ಇರುವಂತ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ Siddaramaiah ರವರಿಗೆ ಪ್ರೀತಿಯ ಆದರದ ಸ್ವಾಗತವನ್ನ ಕೋರ್ತಾ ಇದೀವಿ. ನಿಮ್ಮೆಲ್ಲರ ಬಂಧುಗಳೇ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ನಮ್ಮ ಎಲ್ಲ ಗೌರವಾನ್ವಿತರಿಗೆ ಪ್ರೀತಿಯ ಆದರದ ಸ್ವಾಗತವನ್ನ ಕೋರಲಾಗ್ತಾ ಇದೆ. ನಮ್ಮೆಲ್ಲ ಗೌರವಾನ್ವಿತರಿಗೆ ಪ್ರೀತಿಯ ಸ್ವಾಗತ. ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ ಬಸವರಾಜ ಎಸ್ ಹೊರಟ್ಟಿ ಸರ್ ಅವರು ಇಲ್ಲಿ ವೇದಿಕೆ ಮೇಲಿದ್ದಾರೆ. ಅವರಿಗೂ ನಮ್ಮ ಸೋಲಿಲ್ಲದ ಸರದಾರರು ಹೊರಟ್ಟಿ ಸರ್ ಅವರು, ಬಸವರಾಜ್ ಹೊರಟ್ಟಿ ಸರ್ ಅವರಿಗೆ ಸ್ವಾಗತ. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ DkShivakumar ಸರ್ ಅವರು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಆದರದ ಪ್ರೀತಿಯ ಅನಂತ ಅನಂತ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ. ಮತ್ತು ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ ಯು ಟಿ ಖಾದರ್ ಸರ್ ಅವರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಮ್ಮ ಜೊತೆಗಿರ್ತಾರೆ. ಜೊತೆಗೆ ನಮ್ಮ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು, ನಮ್ಮೆಲ್ಲರ ದಕ್ಷ ನಾಯಕಿ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸಹ ಈಗ ನಮ್ಮ ಜೊತೆಗೆ ವೇದಿಕೆ ಮೇಲಿದ್ದಾರೆ. ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಅಶೋಕ್ ಬಿ ಹಿಂಜಗೇರಿ ಅವರು, ಅಧ್ಯಕ್ಷರು, ಕರ್ನಾಟಕ ಕಾನೂನು ಆಯೋಗ, ಅವರಿಗೂ ಆತ್ಮೀಯವಾದ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದೀವಿ. ಸನ್ಮಾನ್ಯ ಶ್ರೀಯುತರಾದಂಥ ಪುಟ್ಟಣ್ಣ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನಮ್ಮ ಮಾನ್ಯ ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ, ಅವರಿಗೆ ಆದರದ ಪ್ರೀತಿಯ ಅನಂತ ಅನಂತ ಸ್ವಾಗತವನ್ನ ಕೋರ್ತಾ ಇದೀವಿ. ವಿಶೇಷವಾದ ಜಾಗ ಇರುವಂತ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ Siddaramaiah ರವರಿಗೆ ಪ್ರೀತಿಯ ಆದರದ ಸ್ವಾಗತವನ್ನ ಕೋರ್ತಾ ಇದೀವಿ. ನಿಮ್ಮೆಲ್ಲರ ಬಂಧುಗಳೇ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ನಮ್ಮ ಎಲ್ಲ ಗೌರವಾನ್ವಿತರಿಗೆ ಪ್ರೀತಿಯ ಆದರದ ಸ್ವಾಗತವನ್ನ ಕೋರಲಾಗ್ತಾ ಇದೆ. ನಮ್ಮೆಲ್ಲ ಗೌರವಾನ್ವಿತರಿಗೆ ಪ್ರೀತಿಯ ಸ್ವಾಗತ. ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ ಬಸವರಾಜ ಎಸ್ ಹೊರಟ್ಟಿ ಸರ್ ಅವರು ಇಲ್ಲಿ ವೇದಿಕೆ ಮೇಲಿದ್ದಾರೆ. ಅವರಿಗೂ ನಮ್ಮ ಸೋಲಿಲ್ಲದ ಸರದಾರರು ಹೊರಟ್ಟಿ ಸರ್ ಅವರು, ಬಸವರಾಜ್ ಹೊರಟ್ಟಿ ಸರ್ ಅವರಿಗೆ ಸ್ವಾಗತ. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ DkShivakumar ಸರ್ ಅವರು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಆದರದ ಪ್ರೀತಿಯ ಅನಂತ ಅನಂತ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ. ಮತ್ತು ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ ಯು ಟಿ ಖಾದರ್ ಸರ್ ಅವರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಮ್ಮ ಜೊತೆಗಿರ್ತಾರೆ. ಜೊತೆಗೆ ನಮ್ಮ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು, ನಮ್ಮೆಲ್ಲರ ದಕ್ಷ ನಾಯಕಿ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸಹ ಈಗ ನಮ್ಮ ಜೊತೆಗೆ ವೇದಿಕೆ ಮೇಲಿದ್ದಾರೆ. ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಅಶೋಕ್ ಬಿ ಹಿಂಜಗೇರಿ ಅವರು, ಅಧ್ಯಕ್ಷರು, ಕರ್ನಾಟಕ ಕಾನೂನು ಆಯೋಗ, ಅವರಿಗೂ ಆತ್ಮೀಯವಾದ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದೀವಿ.
ಸನ್ಮಾನ್ಯ ಶ್ರೀಯುತರಾದಂಥ ಪುಟ್ಟಣ್ಣ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನಮ್ಮ ಮಾನ್ಯ ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ, ಅವರಿಗೆ ಆದರದ ಪ್ರೀತಿಯ ಅನಂತ ಅನಂತ ಸ್ವಾಗತವನ್ನ ಕೋರ್ತಾ ಇದ್ದೀವಿ.